ನಗರಸಭಾ ಸದಸ್ಯರಾದ ಮಾರ್ಕೆಟ್ ಮೋಹನ್ ರವರು ಮಾತನಾಡಿ, ತಾಲೂಕಿನಲ್ಲಿ ವೈಕುಂಠ ರಥವನ್ನು ನಗರಸಭಾ ವತಿಯಿಂದ ಖರೀದಿ ಮಾಡಿ ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಡಬೇಕು ಅಂತ ಸುಮಾರು ಬಾರಿ ಸಾಮಾನ್ಯ ಸಭೆಯಲ್ಲಿ ಬೇಡಿಕೆ ಸಲ್ಲಿಸಿದ್ರೂ ಸಹ ಸಮಸ್ಯೆ ಬಗೆಹರಿದಿಲ್ಲ. ಹಾಗೆ ಬಜಾರ್ ರಸ್ತೆಯಲ್ಲಿ ಹಾದು ಹೋಗುವ ರಸ್ತೆಯಲ್ಲಿ ಬೆಳಿಗ್ಗೆ ಮತ್ತು ಸಾಯಂಕಾಲ ಸಾಕಷ್ಟು ವಿದ್ಯಾರ್ಥಿಗಳು ಈ ರಸ್ತೆ ಮಾರ್ಗದಲ್ಲಿ ಸಂಚರಿಸ್ತಾ ಇದ್ದು, ವಾಹನಗಳ ಟ್ರಾಫಿಕ್ ಸಮಸ್ಯೆಯಿಂದ ಹೋರಾಡಲು ತುಂಬಾ ಸಮಸ್ಯೆಯಾಗಿದೆ. ಪೊಲೀಸ್ ಇಲಾಖೆ ವತಿಯಿಂದ ಟ್ರಾಫಿಕ್ ಸಮಸ್ಯೆಯನ್ನು ಬಗೆಹರಿಸಲು ಮನವಿ ಮಾಡಿದರು. ಸುಮಾರು ವರ್ಷಗಳಿಂದ ವಸತಿ ರಹಿತರಿಗೆ ನಿವೇಶನದ ಹಕ್ಕುಪತ್ರಗಳು ಸಿದ್ಧವಾಗಿದ್ದು ವಿತರಣೆ ಮಾಡಿಲ್ಲ ಅಂತ ಆಗ್ರಹಿಸಿದರು.
ಶಾಸಕರು, ಮಾನ್ಯ ಶಾಸಕರು ಫಸ್ಟ್ ಮೀಟಿಂಗ್ ಇಂದ ಹೇಳ್ತಾ ಇದ್ದೀನಿ, ವೈಕುಂಠ ರಥಕ್ಕೆ ಟೆಂಡರ್ ಮಾಡಿ ಅಂತ. ಅಲ್ಲ, ಯಾಕೆ ಹೇಳ್ತೀನಿ ಅಂತ ಇದು ಮಾಡ್ಕೊಂಡು ನಾವು ಕೆಲಸಕ್ಕೆ ಆಗ್ತಾ ಇಲ್ಲ ಅನ್ನೋಕೆ ಸಾಕ್ಷಿ ಗೌರಿಬಿದನೂರು ನಗರದಲ್ಲಿ ಕ್ವಶನ್ ಮಾಡ್ತಾರೆ. ಮಾನ್ಯ ಶಾಸಕರು ಎಲ್ಲದಕ್ಕೂ ಬರಕ್ಕಾಗಲ್ಲ, ನಾವೇ ಓಡೋದು ನಮ್ಮನ್ನೇ ಕೇಳ್ತಾ ಇರ್ತಾರೆ. ನಮ್ಮ ಸಾಮಾನ್ಯ ಜನರ ಜೊತೆ ನಾವು ಬೆರೆತು ಓಡಾಡ್ತಾ ಇರ್ತೀವಿ. ಹಾಗಾಗಿ ಅದು ಆಗಿಲ್ಲ.
ಆಗಿದೆ ಅಣ್ಣ.
ಎಲ್ಲಿ ಮೇಡಮ್, ಹೇಳಿ ಮೇಡಮ್.
ಸರ್, ಶವ ಸಂಸ್ಕಾರ ಖರೀದಿ ವಾಹನಕ್ಕೆ ಕೇವಲ ನಾವು ಏನು ಅಮೌಂಟ್ ರಿಫರ್ ಮಾಡಿದ್ವಿ, ಅಷ್ಟು ಅಮೌಂಟ್ ಯಾವುದೇ ಒಂದು ವೆಹಿಕಲ್ ತಂದ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ತಾವೆಲ್ಲ ಲಾಸ್ಟ್ ಮೀಟಿಂಗ್ 30 ಲಕ್ಷ ರಿಫರ್ ಮಾಡಿ ಒಂದು ದೊಡ್ಡ ವೆಹಿಕಲ್ ಅಂತ ಇದು ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದ್ರು ಸರ್.
ಮಾಮೂಲಿ ಮಾತಾಡಿ, ಮಾಮೂಲಿ ಮಾತಾಡಿ.
ಅಲ್ಲ, ಕೊಟೇಶನ್ ಮಾಡಿ ನಾವು 30 ಲಕ್ಷಕ್ಕೆ ಕಟ್ಸಿದ್ವಿ ಅದು ಟೆಂಡರ್ ರೇಟ್ ಅಪ್ರೂವಲ್ ಇದು ಮತ್ತೆ ಸಿಸಿ ಕ್ಯಾಮ್ರಾ ಪೊಲೀಸು ಇದ್ರ ಇಲಾಖೆಗೆ. ಅವರು ನಮ್ಗೆ ಏನಾಗ್ತಿತ್ತು ಅಂತಂದ್ರೆ ಡಿಎಂಎ ಇಂದ ರೇಟ್ ಅಪ್ರೂವಲ್ ಕೊಡ್ಬೇಕಾಯ್ತು. ಕೊಟೇಶನ್ ಇಲ್ದರ ಸಿವಿಲ್ ಅಲ್ಲದೆ ಇತರೆ ಕಾಮಗಾರಿ ಅಂದ್ರೆ ಸಿಸಿ ಕ್ಯಾಮ್ರಾ ಮತ್ತೆ ಶವ ಸಂಸ್ಕಾರ ಖರೀದಿ ವಾಹನಕ್ಕೆ. ಹಂಗಾಗಿ ನಾವು ರೇಟ್ ಅಪ್ರೂವಲ್ ಅದನ್ನ ಕೊಡಕ್ ಬರಲ್ಲ, ಯಾವ ಡಿಪಾರ್ಟ್ಮೆಂಟ್ ಇರ್ತೈತೆ ಅವ್ರಿಗೆ ಆ ದುಡ್ಡನ್ನ ಕೊಟ್ಬಿಡಿ ಅಂತ ಹೇಳ್ಬಿಟ್ಟು ಲೆಟರ್ ಬರೆದ್ರು ನಮ್ಗೆ. ಅದಕ್ಕೆ ನಾವು ಪೊಲೀಸ್ ಇಲಾಖೆಯವ್ರ ಹತ್ರ, SP sir ಹತ್ರ ಮತ್ತೆ ಡಾಕ್ಟರ್ DHO ಅವ್ರ ಹತ್ರ ಲೆಟರ್ ತಗೊಂಡು ಅವ್ರು ಟ್ರಾನ್ಸ್ಫರ್ ಮಾಡಿದಾಗ ಅಮೌಂಟ್ ಅವರೇ ಕೊಟೇಶನ್ ಮಾಡ್ಬಿಟ್ಟು ನಿಮ್ಮಲ್ಲೇ ಇದು ಮಾಡ್ಕೊಂಡಂಗೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೊಟೇಶನ್ ಕಳ್ಸಿದ್ದಾರೆ ಅವರು ನಮ್ಗೆ. ಇಷ್ಟು ಪ್ರೋಸೆಸ್ ಆಗಿದೆ ಒಂದು ಅದು ಟೆಂಡರ್ಗೆ.
ಅಲ್ಲಲ್ಲ, ಪ್ರೋಸೆಸ್ ಆಗಿರೋ ಸತ್ಯ ಆದ್ರೆ ಪರವಾಗಿಲ್ಲ. ಯಾಕೆ ಹೇಳ್ತೀನಿ ಅಂದ್ರೆ ಇವೆಲ್ಲ ಪುಣ್ಯದ ಕೆಲಸಗಳು ಮೇಡಮ್.
ಸರ್, ಈಗ ಡಾಕ್ಯುಮೆಂಟ್ ಇದೆ ಸರ್ ಅದು.
ನಾನು ಮುಂದೆ ಹೇಳ್ತೀನಿ ಕೇಳಿ. ನಾವುಗಳು ಬಡ ಜನ ಎಷ್ಟೋ ಜನ ಇರ್ತಾರೆ, ತಗೊಂಡೋಗಕ್ ಆಗಲ್ಲ ಶವನ. ಇಲ್ಲಿಂದ 4 ಕಿಲೋಮೀಟರ್ ಹೋಗ್ಬೇಕು, ಅಲ್ಲಿ ಇದಕ್ಕೆ ಹೋಗ್ಬೇಕಾದ್ರೆ 2 ಕಿಲೋಮೀಟರ್ ಹೋಗ್ಬೇಕು. ಅವ್ರವ್ರ ಬಾಧೆ ಅವ್ರಿಗೆ ಇರುತ್ತೆ. ಅರ್ಥ ಆಗ್ತಾ ಇದೆಯಾ? ನೀವು ಹೇಳಿದ್ರಲ್ಲ, ಇವೆಲ್ಲ ಕಾರಣಗಳು ಒಂದು ವರ್ಷ ನಡೀತಾ ಇರೋದು ಆಯ್ತಲ್ಲ. ಅದನ್ನ ಆದಷ್ಟು ಬೇಗ, ಆದಷ್ಟು ನೆಕ್ಸ್ಟ್ ಎಷ್ಟು ದಿನ ಮಾಡ್ಬೇಕು ಮೇಡಮ್? ಪ್ರೋಸೆಸ್ ನೀವು ಮಾಡಿದ್ರು ನೀವೇ ತಗೊಳ್ಳಿ ಕೊಡಿ, ಬೇರೆ ಜವಾಬ್ದಾರಿ ಕೊಡಿ ಅವ್ರಿಗೆ. ತಗೊಂಡೋಗ್ತಾರೆ ಬೇಕಾದ್ರೆ ಆಫೀಸ್ ಫೈಲ್ ಬೇಗ ತಗೊಂಡೋಗ್ತಾರೆ. ಯಾಕೆ ಆಗ್ತಾ ಇಲ್ಲ ಅದು? ಬರೀ ಅವತ್ತು ಅಪ್ರೂವಲ್ ಕೊಟ್ಬಿಡ್ತೀವಿ, ಸಾಹೇಬ್ರ ಮುಂದೆ ಹೇಳ್ಬಿಟ್ರಿ, ಟೆಂಡರ್ ಮಾಡ್ತಾ ಇದೀನಿ ಅಂದ್ರೆ ಎಲ್ಲ ಆಗಿದೆ ಪ್ರೋಸೆಸ್. ತೋರಿಸಿ, ಪೇಪರ್ ತೋರಿಸಿ, ಪ್ರೋಸೆಸ್ ಇದೆ ಆಗಿದೆ ಏನಾದ್ರು. ಸುಳ್ಳ ಯಾಕೆ ಹೇಳ್ತೀನಿ ಅಂದ್ರೆ ನಾವು ಪುಣ್ಯ ಕೆಲಸಗಳು ಮಾಡ್ಬೇಕು ಮೇಡಮ್.
ಸಿಸಿ ಕ್ಯಾಮ್ರಾದನ್ನ ಶವ ಸಂಸ್ಕಾರ ಖರೀದಿ ವಾಹನದ ಫೈಲ್ ಎತ್ತಿದೆ.
ತಗೊಂಬನ್ರಿ. ಅದ್ರ ಜೊತೆಗೆ ಇದು ನಮ್ಮ ಈ ಒಂದು ವರ್ಷದ ಕೆಳಗೆ ಅಧ್ಯಕ್ಷರು ಮತ್ತೆ ಸಾಹೇಬ್ ಎಲ್ಲರೂ ಕೇಳಿದೀವಿ, ಜನಕ್ಕೆ ಸೈಟ್ ಕೊಟ್ಟಿಲ್ಲ ಅಂತೇಳಿ. ಸೈಟ್ ರೆಡಿಯಾಗಿ, ಆಸ್ಪತ್ರೆ ರೆಡಿಯಾಗಿ 2 ವರ್ಷ ಆಯ್ತು. ಯಾಕೆ ಏನ್ ಮಾಡ್ತಾ ಇದ್ದಾರೆ ಪ್ರೋಸೆಸ್? ಅದನ್ನ ಏನ್ ಹೇಳ್ಬೇಕು ಜನಕ್ಕೆ ನೆಕ್ಸ್ಟ್ ಓಟ್ ಕೇಳಕ್ ಹೋದಾಗ? ಎಲ್ಲ ಸದಸ್ಯರಾಗಿರ್ಬೋದು, ಏನ್ ಹೇಳಬೇಕು, ಏನ್ ಹೇಳಬೇಕು ಮೇಡಮ್ ಅದು?
ಮೇಡಮ್, ದಯವಿಟ್ಟು ಸೈಟ್
ಅಲ್ಲ, ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಪ್ರತಿಯೊಬ್ರು ಎಲ್ಲ ಬಡವ್ರೆ. 10 ಸಲ ಸ್ಕ್ರೂಟ್ನಿ ಆಗಿದೆ. ಪ್ರತಿಯೊಂದು ಮನೆಗೂ ನಮ್ಮ ಆಫೀಸ್ ಕಡೆಯಿಂದ ಸ್ಕ್ರೂಟ್ನಿ ಮಾಡಿದ್ದಾರೆ. ಪ್ರತಿಯೊಂದು ಬಡವರ ಮನೆಯಲ್ಲೂ ಇವ್ರು ಕೊಡುವುದು ಒಂದು ಬರ್ಕೊಂಡ್ ಬಂದಿದ್ದಾರೆ, ಆಸ್ಪತ್ರೆ ರೆಡಿ ಮಾಡಿದ್ದಾರೆ. ಯಾಕೆ ಕೊಡ್ತಾ ಇಲ್ಲ ಅದನ್ನ? ಏನ್ ಪ್ರಾಬ್ಲಮ್ ಏನು?
ಸರ್, ಅದು
ಮೇಡಮ್, 3 ವರ್ಷ ಆಯ್ತು, ಒಂದು 3 ವರ್ಷ ಒಂದು ತಿಂಗಳಾಯ್ತು ಮೇಡಮ್. ನಾನು ಅವತ್ತಿಂದ ಇಲ್ಲಿ ಫೈಲ್ ಹಂಗೆ ಇದೆ. ಕರೆಕ್ಟ್ ತಾನೆ? ಹಕ್ಕುಪತ್ರ ಒಂದು ರೆಡಿ ಆಯ್ತು, ಸರ್ಕಾರ ಹೋಯ್ತು. ಏ ತಡೀರಿ ರಮೇಶ್ ಅವರಪ್ಪ, ಹಕ್ಕುಪತ್ರ ಚೇಂಜ್ ಮಾಡ್ಬೇಕಂದ್ರೆ ಅದು ಆಯ್ತು. ತಾಲೂಕು ಆಫೀಸಲ್ಲಿ ತಾಲೂಕು ದಂಡಾಧಿಕಾರಿ ಸೈನ್ ಮಾಡೋದು ಅದು ಮಾಡಿದ್ರೆ ಯಾಕೆ ಪೆಂಡಿಂಗ್? ಮಾನ್ಯ ಶಾಸಕರು ಆಗಿ ಅದು ಏನು ಏನ್ ಮಾಡ್ಬೇಕು ಮಾಡ್ತಾರೆ ಸರ್ಕಾರ. ಯಾಕೆ
ಯಾವುದೋ ಕಾಲುವೆಗಳು ಹೋಗ್ತದೆ, ಅದು 8 ಅಡಿ 8 ಅಡಿ ಸದ್ಯ ರೋಡ್ ಮಾಡಿಸಿ ಯಾವುದೋ ಒಂದು ತೀರ್ಮಾನ ಮಾಡಿ ಖಂಡಿತವಾಗ್ಲೂ ಕೆಲವೇ ದಿನಗಳಲ್ಲಿ ಆದಷ್ಟು ಬೇಗ ಅದನ್ನ ಸೈಟ್ ಹಂಚ್ಕೊಡ್ತೀವಿ, ಆದಷ್ಟು ಬೇಗ ಹಂಚ್ಕೊಡ್ತೀವಿ.
ಮಾಡಿ ಸರ್, ಮಾಡಿ ಸರ್ ಆದಷ್ಟು. ಹಾ, ಎಸ್ ಸರ್. ಯಾಕೆ ನಾನು ಪದೇ ಪದೇ ಇದನ್ನ ಇದು ಮಾಡ್ತಾ ಇದ್ದೀನಿ ಅಂದ್ರೆ ಸರ್, ನಿಮಗೆ ಧನ್ಯವಾದಗಳು ಸರ್ ತಾವು ಹೇಳಿರೋದಕ್ಕೆ.
ಇಲ್ಲ, ನೀವು ಹೇಳಿದ್ರಿ, ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ಈಗ ಹೊಸ ತಹಸೀಲ್ದಾರ್ ಬಂದರೆ ಅವ್ರನ್ನ ಮತ್ತು ಇವರಿಬ್ಬರನ್ನು ಕೂರಿಸಿ ಒಂದು ಅಮಿಕಬಲ್ಗೆ ರೋಡಿಂದ ಏನು ಅಂತ ಇತ್ಯರ್ಥ ಮಾಡಿ, ರೋಡಿಂದ ಅದಕ್ಕೋಸ್ಕರ ವೇಟ್ ಆಗಿತ್ತು, ರೋಡಿಂದ ಇತ್ಯರ್ಥ ಮಾಡಿ ಖಂಡಿತವಾಗೂ ಆದಷ್ಟು ಬೇಗ ಮಾಡಿಕೊಡ್ತೀವಿ.
ಹಾ, ತುಂಬಾ ಧನ್ಯವಾದಗಳು ಸರ್, ತಮ್ಮ ಬೇಗ ಮಾಡ್ಕೊಡಿ. ಯಾಕಂದ್ರೆ ಟೋಟಲಿ ಬಡವರೇ ಸರ್ ಕೊಟ್ಟಿರೋದೆಲ್ಲ.
ಇಲ್ಲ, ಒಂದು ತಿಂಗಳು 1.5 ತಿಂಗಳು ಒಳಗಡೆ ಏನಾದ್ರು ಮಾಡಿ ಅದನ್ನ ಫೈನಲ್ ಮಾಡಿ ಇಶ್ಯೂ ಮಾಡಕ್ಕೆ ಟ್ರೈ ಮಾಡ್ತೀವಿ.
ಸೂಪರ್ ಸರ್, ಇದು ಮಾಡಿದ್ರೆ. ಯಾಕಂದ್ರೆ ಪ್ರತಿಯೊಂದು ಸ್ಕ್ರೂಟಿನಿ ಆಗಲಿ ಪ್ರತಿಯೊಬ್ಬರು ಬಡವರೇ ಸರ್ ಕೊಟ್ಟಿರೋದು. ಅದೊಂದು ಕೆಲಸ ಆಗ್ಬೇಕು ಸರ್ ತಮ್ಮಿಂದ. ಆಮೇಲೆ ಗೌರಿಬಿದನೂರು ನಗರದಲ್ಲಿ ನಮ್ಗೆ ಗೆಲ್ಸಿರೋ ನಗರಸಭಾ ಸದಸ್ಯ ಗೆಲ್ಸಿರೋದು ಜನ ಸರ್ವಿಸ್ ಮಾಡಕ್ಕೆ ತುಂಬಾ ತೊಂದರೆ ಆಗ್ತದೆ. ನಮ್ಮ ಬಜಾರ್ ರಸ್ತೆಯಲ್ಲಿ ಪೊಲೀಸ್ ಇಲಾಖೆ ಆಗಿರೋ ನಾವು ಇದನ್ನ ನಾನು 5 ವರ್ಷ.